ನೋಡಿದ್ರೆ ಏನು ಕೊಡಂಗ್ ಕಾಣಲ್ಲ, ಇರೋ ಎತ್ಕೊಂಡು ಹೋಗಂಗ್ ಕಾಣಿಸ್ತದೆ.
ಅವನಲ್ಲಿ ಹುಡುಗ, ಹುಡುಗ
ಏ ನನ್ಗೂ ನಮಸ್ಕಾರ ಹಾಕು, ನಾನು
ಏಯ್ ಮೆತ್ಗೆ ಕಾಲು ಕಾಲಿವು ಮರಗಾಲಲ್ಲ.
ಅವನು ಬಂದಿಲ್ಲ.
ಬಂದಿಲ್ವಾ?
ಬಾ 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 ಎಲ್ಲೆಲ್ಲ ಹೊಂಚ್ಕೊಂಬಂದೆ ಇವ.
ಅಳ್ತಿದೆ.
ಸ್ವಾಮಿ, ನಮ್ಮೊಂದಾಲೆ ಸಾನೆ ಹೊತ್ತಾಯ್ತು.
ಹಾ ಹಾ
ಸಂಭಾವನೆ ಕೊಟ್ರೆ ನಾವು ಹೊರಡ್ತೀವಿ.
ಹೆಣ್ಮಕ್ಳು ಮಾತ್ರ ಮಾಡಿಲ್ವ ಅವನು?
ಏನ್ ಕಡ್ದು ಕಡ್ಡೆ
ಹಾಂ,
ಬೇರೆ ಮಾಡಿ.
ಹಾಕಿದ್ರೆ ಅಂತ ಸಂಭಾವನೆ ಕೊಡ್ಬೇಕು ನಿಮ್ಗೆ?
ಊರ ಆಚೆಯಿಂದ ಅಡಪಲಿಕೆ ಉತ್ಸವ ಮಾಡ್ಕೊಂಡು ಹೊತ್ಕೊ ಬಂದ್ವಲ್ಲ ಗುರುಗಳೇ.
ಬರುವಾಗ್ಲೇ ಅಲ್ಲೇನೋ ಆಘಾತ ಅಪಘಾತಗಳು ಮಾಡ್ಬಿಟ್ರಿ. ಯಾರನ್ನ ಅಡ್ಪಲಿಕೆ ಉತ್ಸವ ಅಂತಾರ?
ಇನ್ನೇನಂತಾರೆ ಗುರುಗಳೇ?
ಹಾ, ಒಳ್ಳೆ ಚಿತ್ತಾಪಲಕ್ಕಿ ಮಾಡ್ಕೊಂಬಂದು ಮಾಡ್ಕೊಂಬಂದು ಮರಳರಾಯನ್ ಮಾಡ್ಕೊಂಬಂದ ಮಾಡ್ಕೊಂಬಂದು ಈ ಮೂರ್ ದಾರಿ ಕೂಡ ದಾರಿ ಕುಡ್ಸಿದ್ರಲ್ಲ, ಇದ್ನಾರನ್ನ ಅಡ್ಪಲಿಕೆ ಉತ್ಸವ ಅಂತಾರ?
ಇನ್ನೇನಂತಾರೆ ಗುರುಗಳೇ?
ಆ ಕಳ್ಸ ಕಂಡು ಇಟ್ಕೊಂಡು ಬಾಜಾ ಬಾಜಂತ್ರಿ ಬಾರಿಸ್ಕೊಂಡು ಐವತ್ತು ಜನ ಮುತ್ತೈದರ ಕರ್ಕೊಂಡು ಕಳ್ಸ ಕಂಡು ಇಟ್ಕೊಂಡು ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬರೋದನ್ನ ಬಿಟ್ಬಿಟ್ಟು ನಮ್ ಗುರುಗಳನ್ನ ಒಳ್ಳೆ ಚಿತ್ತಾಪಲಕ್ಕಿ ಮಾಡ್ಕೊಂಬಂದ ಮಾಡ್ಕೊಂಬಂದು ಈ ಮೂರ್ ದಾರಿ ಕೂಡ ದಾರಿ ಕುಡ್ಸಿದಿರಲ್ಲ, ಇದನ್ನಾರ ಅಡ್ಪಲಿಕೆ ಉತ್ಸವ ಅಂತಾರ?
ಯಾರಿಗೆ ವಿಡಿಯೋ ಬೇಕಾಗ್ತದೆ? ನನಗೆ ಕೊಡು ಮಾಡ್ತೀನಿ.
ಗುರುಗಳೇ, ನಾವಾಗಿರೋದಕ್ಕೆ ಇಷ್ಟಾದ್ರೂ
ಹಾ
ಚಿನ್ನಿ
ಮಾಡಿದೀವಿ.
ಹಾ
ವಿಡಿಯೋ ಮಾಡ್ಬೇಕು.
ಈಗ ಸಂಭಾವನೆ ಕೊಡ್ತೀರಾ ಇಲ್ಲ ಧರಣಿ ಮುಷ್ಕರ ಏನಾದ್ರು ಹೂಡೋಣ?
ಏ
ಏ ಬೇಡವೋ, ಧರಣಿ ಮುಷ್ಕರ ಬೇಡ, ಎಲ್ಲ ಸಮಯ ಮೀರ್ತಾ ಇದೆ.
ಹಾ
ನೀವು ಹೋಗ್ರಪ್ಪ, ಈ ಊರು ಬಿಟ್ಟು ಮುಂದೂರ್ಗೆ ಹೋಯ್ತೀವಲ್ಲ, ಅವಾಗೆಲ್ಲ ವಿಚಾರ ಮಾಡ್ಕೊಳ್ಳೋಣ ಹೋಗಿ.
ಹಾ ಗುರುಗಳೇ.
ಹಾ
ಗುರುಗಳೇ, ಹಾಗೆ ಸನ್ನಿಧಿಗೆ ಬರ್ಬೇಕಾದ್ರೆ ಏನೇನ್ ತರ್ಬೇಕು ಹಪ್ಪಳಕ್ಕೆ?
ವಿಡಿಯೋ ಮಾಡಿ ಸ್ವಲ್ಪ, ಅದು ಮ್ಯೂಸಿಕ್ ಬರುತ್ತೆ, ನಾನು ಅಲ್ಲಿಗೆ
ಹೇಳೋ ಶಿಷ್ಯ.
ಏ ಗುರುಮನೆಗೆ ಅರಮನೆಗೆ ಮಕ್ಕಳು ಮರಿಗಳ ಮನೆಗೆ ಬರೀ ಹೋಗ್ಬಾರ್ದು.
ಹೋಗ್ಬಿಡುದು.
ಆರು ಸೇರು ಹಾಲು, ಮೂರು ಸೇರು ತುಪ್ಪ, ಒಂದೂವರೆ ಗೊನೆ ಬಾಳೆಹಣ್ಣು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ತಗೊಂಡ್ಬರ್ಬೇಕು.
ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಉದ್ದೋಡೆ, ಆಮ್ಗೋಡೆ ಎಲ್ಲ ತಂಬರ್ರ.
ಹಾ,
ಹಾ ಗುರುಗಳೇ.
ಹಾ
ಗುರುಗಳೇ, ಈ ಶಿಷ್ಯಗೊಂದು ಒಳ್ಳೆ ಆಶೀರ್ವಾದ ಮಾಡಿ.
ಓ ಯಾರು ಇವನು?
ಇವ್ರು ಬಿಡ್ಸಂದ್ರದವನ ಅನ್ಸುತ್ತಲ್ವಾ?
ಹಾ ಬಿಡ್ಸಂದ್ರ ಅಲ್ಲ ಕಣ, ಎಲ್ಲೆಲ್ಲ ಇಲ್ಲಿ ಅಂಟಿಸ್ತಾನೆ ಬೆಳೆಸಿದ್ಯಲ್ಲ ನೀನು.
ಹಾ
ಹಾ ಇರ್ಲಿ, ಆಯ್ತು, ಒಳ್ಳೇದಾಗ್ಲಿ ಬಾ. ಲೋ ಅಲ್ವಲ್ಲ, ಎಲ್ಲು ಹೊಂಟೋಗ್ಬಿಟ್ಟಿದ್ದ ನೀನು? ಹಾ ಹಾ ಇರ್ಲಿ, ಹಾಕು.
ಹಾಗೆ ನಮಸ್ಕಾರ.
ಹಾ ಆಯ್ತು, ಒಳ್ಳೇದಾಗ್ಲಿ ಹೋಗೋ. ಹಾ ಕಳಿಸ್ಬಿಡಪ್ಪ, ನಡಿಯಪ್ಪ ನೀನು, ಸಮಯ ಬೀಳ್ತದೆ. ಹಾ ಸದು,
ಹಾ ಹಾ ಅಡ್ಪಲಕ್ಕಿ ಉತ್ಸವ ಎಲ್ಲ ಹೆಂಗಿತ್ತು?
ಏ ಸದು, ಕನಸಲ್ಲೂ ತಿಳ್ಕೊಂಡಿಲ್ಲ ಕಣೋ ಈ ರೀತಿ ವ್ಯವಸ್ಥೆ ಮಾಡ್ತೀಯ ಅಂತ.
ಹಾ ಹಾ ಏ ತಗೊಂಬಾರ ಇಲ್ಲಿ, ನಾವೇ ಅಲ್ಲೊಂದು ಇಲ್ಲೊಂದು ಹಂಚ್ಕೊಂಡ್ ಬಂದಿದ್ದೀವಿ, ನಮ್ಮ ಹತ್ರನೇ ಕಿತ್ಕೊಂಡ್
ಏಯ್ ಸಾಂಬಾರಲ್ಲಿ
ಗುರುಗಳೇ.
ಬರ್ತಾರೆ.
ಕೊಟ್ಟಿಗೆ ನನ್ ಮಗ ಕಣೋ. ಹಾ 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 ಸದು, ಕನಸಲ್ಲೂ ತಿಳ್ಕೊಂಡಿಲ್ಲ ಕಣೋ ಈ ರೀತಿ ವ್ಯವಸ್ಥೆ ಮಾಡ್ತೀಯ ಅಂತ.
ಇರ್ಲಿ, ಅಡ್ಪಲಕ್ಕಿ ಉತ್ಸವ ಎಲ್ಲ ಹೆಂಗಿತ್ತು? ಹಾ ಇನ್ನೇ
ಅಲ್ಲ, ನಿಧಾನಕ್ಕೆ ಬಂದೇ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ಯಾ, ಇನ್ನೇನಾದ್ರು ಸಮಯಕ್ಕೆ ಸರಿಯಾಗಿ ಬಂದ್ಬಿಟ್ಟಿದ್ರೆ ಏನು ಅದ್ದೂರಿಯಾಗಿ ತೇರ್ಗೀರ್ ಕುಟ್ಟಿಸಿ ಅಟ್ಪಲಕ್ಕಿ ಉತ್ಸವ ಎಲ್ಲ ಮಾಡಿಸ್ಬಿಡ್ತಿದ್ದೆ ಕಣೋ.
ಹಾ ಹಾ ಸೂರ್ಯ ಮುಳುಗೋಕ್ಕಿಂತ ಮುಂಚೆ ಬಂದಿದ್ದಿದ್ರೆ ತೇರು ಗೀರೆಲ್ಲ ವ್ಯವಸ್ಥೆ ಮಾಡಿವೆ.
ಹಾ ಹಾ ಆಯ್ತಪ್ಪ.
ಇನ್ನು ಚಿಂತೆ ಇಲ್ಲ, ಬೆಳಗ್ಗೆ ತೇರೆಲ್ಲ ವ್ಯವಸ್ಥೆ ಮಾಡಿ ಈ ಊರ್ ತುಂಬಾ ತೇರ್ ಕಟ್ಟಿ ಎಳೆದು ಬಿಡ್ತೀನಿ, ಬಿಡೋದಿಲ್ಲ.
ಹಾ ಆಯ್ತು.
ಹಾ ಹಾ
ಹ್ಮ್ ಅದ್ ಸರಿ, ನೋಡ ಹೆಂಗ್ ಕಾಣಿಸ್ತಾ ಇದೀನಿ ಅಂತ.
ಏನು ಒಳ್ಳೆ ಮದನ ಮೋಹನ ಮಾಳವೀಯ ಚಪಲಾನಂದ ಸ್ವಾಮೀಜಿ ಕಣ್ಣಂಗೆ ಕಾಣ್ತಿದೆ ಕಣೋ.
ಹಾ
ಹಾ, ಆರು ವರ್ಷ ತಪಾಸ್ ಮಾಡಿದವ್ರು ಹಿಂಗ್ ಕಾಣೋದಿಲ್ಲ.
ಹಾ. ಬಟ್ಟೆ ಬರೆಲ್ಲ ಹೆಂಗಿದಾವೋ
ಇರ್ಲಿ, ಬರೆಲ್ಲ ಚೆನ್ನಾಗವೆ, ನನ್ನ ಸ್ವಲ್ಪ ಮಂಕಾಗವೆ, ಇನ್ನೆಲ್ಲ ರಂಗ್ ರಂಗಾಗವೆ.
ಅಲ್ವಾ? ಆ ನನ್ನವೇನು ಕಿರಿಕೊಳ್ಳಿ ಮಾಡ್ತವ್ರವೇನಾರು ಎತ್ತಿತ್ಕೊಂಡ್ ಬಂದ್ಬಿಟ್ರೆ ಅಂತ.
ಹಾ, ಏ ಅವ್ರ ಶಿಷ್ಯಂದ್ರೆಲ್ಲ ಜಾಸ್ತಿ ಅವ್ರು ಸುಮ್ಮನಿರು.
ಆ ಅಲ್ವಾ?
ಹಾ ಅಲ್ವ ಇರ್ಲಿ.
ಅವ್ರ ಶಿಷ್ಯಂದ್ರೆಲ್ಲ ಜಾಸ್ತಿ ಅವ್ರು ಸುಮ್ಮನಿರು. ಹಾ ಹ್ಮ್
ಹಾ ಸರಿ. ಈಗ ಹಾ ಒಳಮಕ್ಕೆ ಹಗಲೊತ್ತು ಹಿಂಗೆ ಇರ್ಲಿ, ರಾತ್ರಿ ಹೊತ್ತು ತಿರ್ಬಾ ಹಾಕೊಂಡ್ ಹಾಕೊಂಡ್ಬಿಡೋಣ.
ಇದು ಹಿಂಗೆ ಇದ್ಬಿಡ್ಲಿ, ಹೊಲ ಬಿಳಿ ಬಟ್ಟೆ ಹೊಲ್ಸ್ಕೊಂಬಿಡೋಣ. ಹಾ ಹಾ ಹಾ
ಹಗಲೊತ್ತು ತೀರ್ಥ ಪ್ರಸಾದ, ರಾತ್ರಿ ಹೊತ್ತು ಸುರೆ ಮಾಂಸ ಎಲ್ಲ ವ್ಯವಸ್ಥೆ ಮಾಡ್ಬೇಕು ನೀನು.
ನಾನು ಮಾಡ್ತೀನಿ, ನೀನ್ ಚೆನ್ನಾಗಿ ನಟನೆ ಮಾಡ್ಬೇಕು.
ಹಾ ಆಯ್ತು ಕಣ.
ಹಾ ಅದ್ರಲ್ಲಿ ಯಾಕೋ ತಲೆ ಓಡ್ತಾ ಇಲ್ಲ.
ಅದು
ಹಾ ಹಾ ಯಾ ಏನು
ಅಲ್ವೋ, ಯಾಕೋ ಚಳಿ ಬೇರೆ ಆಯ್ತಾ ಇದೆ, ಹೊಟ್ಟೆ ಬೇರೆ ಹಸಿತಾ ಇದೆ. ಇನ್ನು ಸಮಯ ಲೇ ಸ ಏನೋ ನಿಧಾನಕ್ಕೆ ಬಂದ್ವಿ ಅಂತ ಯಾರು ಭಕ್ತಾದಿಗಳ ಮನೆಗೆ ಒಬ್ರು ಕರೀಲೇ ಇಲ್ವಲ್ಲ ನಮ್ನ. ಆ
ಭಕ್ತಾದಿಗಳು ಜಾಸ್ತಿ ಅವ್ರೆ ಕರೀತಾರೆ ಬೆಳಗ್ಗೆಗೆ.
ಹ್ಮ್ ಅದ್ ಸರಿ, ಯಾರ್ ಮನ್ಗೆ ಹೋಗೋದು?
ಹಾ
ಇನ್ನು ಯಾರು ಕರೆದಿಲ್ವಲ್ಲ ನಮ್ನ?
ನಮ್ನೇನ್ ಕರಿಬೇಕು, ನಾವು ನುಗ್ದ ಇಂಗ್ಲೂ ಬಾಗ್ಲಿಂದ ನುಗ್ಬಿನ.
ಅಷ್ಟೇ ಅಂತೀಯ?
ಹಾ ಆ ಮಂಜುನಾಥ್, ಆ ಅಪ್ಪು, ಆ ಇವರು ವಸಂತ್ ಕುಮಾರ್ ಅವರು, ಅವ್ರಿಗೆಲ್ಲ ನಮ್ಮಂತವ್ರಂದ್ರೆ ಭಯಭಕ್ತಿ ಜಾಸ್ತಿ.
ಹಾ ಹಾ ಹಾ
ಮನೆಗೆ ಹೋಗಿ
ನಾಗರಾಜ್ ಹೇಳು, ನಾಗರಾಜ್ ನಾಗರಾಜ್
ಹಾ ನಾಗರಾಜು.
ನಾಗರಾಜ್ ಅವರು ಅವ್ರಿಗೆಲ್ಲ ನಮ್ಮಂತವ್ರಂದ್ರೆ ಭಯಭಕ್ತಿ ಜಾಸ್ತಿ.
ಹಾ
ಅವರೇ ಅವರೇ
ಹಾ
ಮನೆಗೆ ಹೋಗಿ
ನಿಂತ್ಕೊಂಡು ನಾಟಕ ಕ್ಯಾನ್ಸಲ್ ಮಾಡಿದ್ದು
ಹಾ ಹಾ
ಪ್ರಸಾದ ತಗೊಂಡು ಪಾತ್ಕಾಣಿಕೆ ತಗೊಂಡು
ಅವರೇ ಅಂತ.
ಹಾ ಅಲ್ಲಪ್ಪ, ಆ ನಾಗರಾಜು
ಪರ್ಲೋಕಕ್ಕೆ ದಾರಿ ತೋರಿಸ್ಬಿಡೋಣ.
ನಾಗರಾಜು ವಸಂತ್.
ಮನೆಗೆ ನೀನ್ ಹೋಗ್ಬೇಕು.
ಹಾ
ಯಾವ ಮನೆ ತಪ್ಸಿದ್ರು ಅದು ತಪ್ಪಿಸ್ಬೇಡ.
ಯಾಕೆಂದ್ರೆ
ಬೆಳಗ್ಗೆ ಹೋಗೋಣ ಸುಮ್ಗಿರು.
ಯಾಕೆ ಅಂದ್ರೆ ನೋಡು, ಇಷ್ಟೊತ್ತಾರು ನಮ್ಮನ್ ಬಿಡ್ಲಿಲ್ವಲ್ಲ ಅವರು.
ಹಾ
ಹಾ ಸರಿ ನೋಡು, ಚೆನ್ನಾಗಿ ಸಂಪಾದನೆ ಮಾಡವ್ರೆ.
ಹಾ
ನಾನ್ ಪೂಜೆ ಮನೇಲಿ ಕುಳ್ಕೊಂಡು ಲಿಂಗ ಪೂಜೆ ಮಾಡ್ತಾ ಕುತ್ಕೋತೀನಿ.
ಹಾ ನಾನು ಅಲ್ಲಿರೋ ಜೋ ಅಲ್ಲಿರೋ ಪಂಚಪತ್ರ ಉದ್ಧಾರಣೆ ಎಲ್ಲದನ್ನ ತಗೊಂಡು ಜೋಳ ಜೋಳಿಗೆಗೆ ಹಾಕೋತಾ ಇರ್ತೀನಿ.
ನೀನ್ ವೇದ ಎಲ್ಲ ಮಂತ್ರ ಹೇಳ್ಕೊಂಡು ಏನೋ ಸಿಗ್ತಾವೆಲ್ಲ. ಹಾ ನಾನ್ ಪೂಜೆ ಮಾಡ್ತೀನಿ ಬಿಡೋ.
ನೀನ್ ಚೆನ್ನಾಗಿ ಪೂಜೆ ಮಾಡ್ತಾ ಇರ್ಬೇಕು. ಹಾ
ನಾನೇನೋ ಶಿವಪೂಜೆ ಮನೇಲಿ ಕಣ್ ಮುಚ್ಕೊಂಡು ಪೂಜೆ ಮಾಡ್ತಾ ಕುತ್ಕೋತೀನಿ.
ಹಾ
ನೀನ್ ವೇದ ಮಂತ್ರ ಹೇಳು ಅಂದ್ರೆ ಏನೋ ಮಾಡ್ತೀಯ?
ವೇದ ಮಂತ್ರ ನಂಗೇನ್ ಬರಲ್ವೇನೋ?
ಹಾ
ಋಗ್ವೇದ ಸಾಮ ಅಥರ್ವಣ ವೇದಗಳನ್ನೆಲ್ಲ ಅಲ್ಲಿ ಕುಡಿದು ಬಿಟ್ಟಿದ್ದೀನಿ. ಆ ರಾಜ್ಕುಮಾರ್ ನಮ್ಮನೆ ಮಂದಿನ ಹರಿದೋಗಿರೋದು.
ಹಾ ನೋಡು, ಹಾಗಾದ್ರೆ ಶಿಷ್ಯ ಪರೀಕ್ಷೆ ಆಗ್ಬೇಕು.
ಹಾ
ಯಾವ್ಯಾವ ವೇದ ಹೆಂಗ್ ಹೇಳ್ತೀವೋ ಬೇಗ ಹೇಳ್ಬಿಡು, ಸಮಯ ಮೀರ್ತದೆ.
ಸುಮ್ಗಿರೋ, ಈ ನಿಯಮಾವತಿ ನದಿ ಹರಿತಾ ಇರೋ ತರ ಎಲ್ಲಾ ವೇದಗಳನ್ನ ಹರಿದು ಕುಡಿದು ಬಿಟ್ಟಿದ್ದೀನಿ ನಾನು.
ಏ ಆಯ್ತು ಕಣ್ ಹೇಳೋ, ಸಮಯ ಮೀರ್ತದೆ, ರಾಹುಕಾಲ ಬರ್ತದೆ, ಹೆಚ್ಚು ಕಡಿಮೆ ಆದತ್ತು.
ನಾನೆಲ್ಲ ಸಮಯ ಸಂದರ್ಭಕ್ಕೆ ತಕ್ಕಂಗೆ ಹೇಳ್ತೀನಿ ಅಂದ್ರೆ ಕೇಳಲ್ವಲ್ಲ ನೀನು.
ಹಾ ಹೇಳು ಹೇಳಪ್ಪ, ಬೇಗ ಹೇಳು.
ಗಟ್ಟಿಯಾಗಿ ನಿಂತ್ಕೋ, ಅಮಾವಾಸ್ಯೆ ಕಲ್ತಿರೋದು ನಾಭಿಯಿಂದ ಹೇಳ್ತೀನಿ.
ಹಾ ಆಯ್ತು. ಹಾ ಆಯ್ತು.
ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರೇಭ್ಯಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಅಮ್ಮಃ ಇಮಿಹಿ ಓಮು ಐವನ್ ರೊಲ್ಲೆ ಏವನ್ ಅಯಂ ಅಯಂ ಲಂ
ಲೇ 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 ಲೇ
ಯಾಕೋ
ಅಲ್ವಲ್ಲ, ವೇದ ಹೇಳು ಅಂದ್ರೆ ಆ ಚಿಕ್ಕ ಮಕ್ಳ ಆ ಹೇಳ್ದಂಗೆ ಹೇಳ್ತಿಲ್ಲ. ಇದನ್ನ ಯಾರು ವೇದ ಅಂತ ಕರೀತಾರೇನೋ?
ವೇದ ಅಂದ್ರೆ ಏನ್ ಗೊತ್ತೇನೋ?
ಏನು ವೇದ ಅಂದ್ರೆ?
ನಮ್ಗೆ ಹೇಳಕ್ ಬರಲೇ, ಇವ್ರಿಗೆ ಅರ್ಥ ಆಗಲ್ಲ.
ಅದಕ್ಕೆ ಎಲ್ಲ ಕೈ ಮುಖ ನಿಂತ್ಕೊಳ್ಳೋದು ಅಂತೀಯ?
ಹಾ ಹಾ ಹಿಮಾಲಯದಿಂದ ಬಂದಿದ್ದೀವಿ ಅಂದ್ರೆ ಇಷ್ಟು ಹೇಳಲಿಲ್ಲ ಅಂದ್ರೆ ಕಾಸು ಕರಿಮನೆ ಹುಟ್ಟುತ್ತಾ?
ಓಹೋ, ಹಂಗೆ ಸಮಾಚಾರ. ಸರಿ, ಇದೆಲ್ಲ ನೋಡು. ಹಾ ಆಯ್ತು, ನಟನೆ ಮಾಡ್ತೀನಿ.
ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ, ನೀನ್ ಚೆನ್ನಾಗಿ ನಟನೆ ಮಾಡ್ಬೇಕು. ಹಾ
ಹಂಗೆ ಈ ಊರ್ ಬಿಟ್ಟು ಮುಂದೂರ್ಗ್ ಹೋಯ್ತೀವಲ್ಲ, ಆ ಯಾರೋ ಶಿಕ್ಷಕರಾಗಿದ್ದಾರಂತಲ್ಲ, ಆ ಇಂದ್ರೇಶ್ ಅಂತ ಮೇರ್ಬೇವನು, ಅವರೆಲ್ಲ ಕಡಲೆಕಾಯಿ ಗಿಡ್ಲೆಕಾಯಿ ಎಲ್ಲ ಚೆನ್ನಾಗಿ ಬೆಳಿತಾನಂತೆ.
ಹಾ ಹಾ ಜನ ಕಡ್ಲೆಕಾಯಿ. ಹಾ
ಬಂದಾಗ ರೊಟ್ಟಿ ಗಿಟ್ಟಿ ಎಲ್ಲ ತಂದ್ಕೊಟ್ಟ ನೋಡು.
ಸರಿ.
ಅವನ್ ಮನೆಗೆ ಹೋಗಿ ಪಾದ ಪೂಜೆ ಮಾಡ್ಕೊಂಡು ಚೆನ್ನಾಗಿ ಆಶೀರ್ವಾದ.
ಹಾ ನನಗೆ ಕಾಣಿಕೆ ಜಾಸ್ತಿ ಕೊಡ್ಸಷ್ಟೆ. ಆಯ್ತು.
ಓಹೋ, ನೀನು ಕಾಣಿಕೆಲ್ಲ ಇರು ನೋಡು, ಪೀಠ ಸರಿ ಆಯ್ತಾನ ನೋಡು, ಸಮಯ ಮೀರ್ತದೆ.
ಇದು ಪೀಠ ಏನೋ ಸರಿಯಾಗಿದೆ, ಸರಿ ರಚನೆ ಮಾಡ್ಲಿಲ್ಲ ಅಂದ್ರೆ ಇಂಥದ್ದೇ ಒಂದು ಪೀಠ ಕಟ್ಟಿಸ್ಬಿಡ್ತಾರೆ ನಮಗೂ.
ಹಾ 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 ನೋಡು, ಗಂಟೆ ಎಲ್ಲ ಚೆನ್ನಾಗವೆ.
ಹಾ ಹಾ ತಗೊಂಡೋಗೋಣ.
ಹೋಗ್ಬೇಕಾದ್ರೆ ಜ್ಞಾಪ್ಸು, ಹೊಸ್ದಾಗ್ ದೇವಸ್ಥಾನ ಕಟ್ಟವ್ರೆ ಎಲ್ಲ ಹೊಸ್ದಾಗ್ ತಂದಾಕವ್ರೆ, ಹೋಗ್ಬೇಕಾದ್ರೆ ಎಲ್ಲ ಬಿಚ್ಕೊಂಡು ಹೋಗ್ಬಿಡೋಣ.
ಹಾ ತಗೊಂಡೋಗೋಣ.
ಪೀಠ ಹತ್ಲೇನೋ?
ಹಾ ತಡಿ, ಸಮಯ ನೋಡ್ತೀನಿ. ಬಂದಿರೋದೇ ತಡ ಆಗೈತೆ.
ಹಾ ಅಬ್ಬಬ್ಬ.
ಇರ್ಲಿ, ಹತ್ತು. ಚೆನ್ನಾಗಿದೆ. ಯಾರಾದ್ರೂ ಬರ್ತಾ ಇದಾರ ನೋಡ್ತೀನಿ ನಾನು.
ಸದೋ ಸದೋ, ಸ್ವಲ್ಪ ಜೋರ ಮಾತಾಡೋ.
ಹಾ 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 ಆಯ್ತು.
ನೋಡ, ಯಾರು ಭಕ್ತಾದಿಗಳು ಬರ್ತಾ ಇದಾರೋ ಏನಂತ.
ಏನೋ ಯಾರಾದ್ರೂ ಬರ್ತಾ ಇದಾರ ನೋಡು ಅಂತ ಒಳ್ಳೆ ಗಡುಗಮ್ಮ ದಾಸಿಯಲ್ಲಿ ನಿಂತ ನಿಂತ್ಕೊಂಡ್ಬಿಟ್ಟಲ್ಲ.
ಇನ್ನೇನೋ ಮಾಡ್ಬೇಕು?
ಪದ್ಮಾಸನ ಹಾಕೋ.
ಪದ್ಮಾಸನ ಯಾವ್ದಪ್ಪ ಅದು ಪದ್ಮಾಸನ?
ಹಾ ಪದ್ಮಾಸನ ಹಾಕೊಂಡ್ರೆ ಸುರೇಖಾಸನ ಹಾಕ್ಬಿಟ್ಟಲ್ಲ. ಪದ್ಮಾಸನ ಹಾಕೋ,
ಯಾವ್ದಲ್ಲ ಅದು ಪದ್ಮಾಸನ? ಹೇಳು, ಪದ್ಮಾಸನ ಅಂದ್ರೇನು ನೋಡಲಿ.
ಹಾಕು ಪದ್ಮಾಸನನ. ಎಲ್ಲ ಒಳ್ಳೆ ನರಸಿಂಹ ತಾಳ್ಬಿಟ್ಟಲ್ಲ. ಈ ಊರ್ ಪಟಾಸನ ಗಾರ್ಧವಾಸನ ಎಲ್ಲ ಬಿಟ್ಟಾಕು, ಹಾಕು ಪದ್ಮಾಸನನ.
ಓ ಕಾಲು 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 ಕಾಲು.
ಏನು ಕಾಲಲ್ಲಿ ಎಣಸ್ಕಾಲ್ ಮುರ್ದಂಗ ಆಯ್ತಲ್ಲ.
ಆಯ್ತು.
ಹಾಕಿದ್ದೆ ಇಲ್ವೋ?
ಹಾ ಓ ಅವೇ ಅವೇ ಅಪ್ಪ, ಅವೇ ಮುರ್ಗಿರಿ ಹಾಕ್ತೀಯ ಆಮೇಲೆ.
ಹಾ, ಒಳ್ಳೆ ಪಾಪಸ್ಕಳಿ ಇದ್ದಂಗವಲ್ಲೋ. ಒಂದು ಹಾಕಿದಂಗೆ ಕಾಣಲ್ಲ, ಲಟ ಲಟ ಅಂತವಲ್ಲ ರೊಟ್ಟಿ ಮುರ್ದಂಗೆ. ಹಾ ಹ್ಮ್
ಹೆಂಗೋ ಆ ತಣ್ಣೀರಳ್ಳಿ ಮಠದ ಬುದ್ಧಿಯವ್ರು ಹೋಗ್ಬೇಕಾದ್ರೆ ನಮ್ಮ ಮಠಕ್ಕೂ ಬಂದು ಹೋಗಿ ಅಂದವ್ರೆ.
ಹ್ಮ್
ಪಾಪ ಈಗ ಹೊಸ್ದಾಗ್ ಬಂದವ್ರೆ, ಏನ್ ಭಾವನೆ ಮಾಡ್ತೀರಾ ಅಂತೀಯ.
ಹ್ಮ್
ಒಳ್ಳೆ ನಮ್ಮಂತವ್ರು ಕಂಡ್ರೆ ಸುಮ್ನೆ ಕಳ್ಸಲ್ವಂತೆ, ಪ್ರಸಾದ ಮಾಡಿಸಿ ಕೈ ತುಂಬಾ ಹಣ ಕೊಟ್ಟು ಕಳಿಸ್ತಾರಂತೆ.
ನೀನು ಹೋಗ ಸುಮ್ಕಿರು. ಹಾ ಹಾ ಹಾ
ನೋಡು, ಆ ಇಂದ್ರೇಶನ್ ಮನೆ ಮೇರ್ವೇಲಿ ತಣ್ಣೀರಲ್ಲಿ ಮಠ, ಇವೆರಡನ್ನು ಮುಗಿಸ್ಕೊಂಡು ಆಮೇಲೆ ಮುಂದೆ ಸಾರಿಗೆ ಹೋಗ್ಬಿಡೋಣ ಇಪ್ಪತ್ತೆರಡನೇ ತಾರೀಕು.
ಹಾ ಹಾ ಸರಿ, ಇನ್ನೂ ಸಮಯ ಇದ್ರೆ ಸಂಕ್ಲಾಪುರಕ್ಕೆ ಹೋಗ್ಬಿಡೋಣ.
ಹಾ ಆಯ್ತು ನಡಿ.
ಹಾ ಸರಿ,
ನೋಡು, ಓಹೋ ಲೇ ಪಾದರಕ್ಷೆ ಅವರವೇ ಇರ್ಬೇಕಲ್ಲ, ಸಂಕ್ಲಾಪುರ ಸ್ವಾಮಿಗಳು ಇರ್ಬೇಕು ನೋಡು. ಓ ಈ ಮೋಟೋ ನೋಡಿದ್ರೆ ಅವರವೇ ನಂಗೆ ಕಾಣಿಸ್ತಿದ್ ಕಡ್ಲೆ. ಹಾ ಇರ್ಲಿ, ಆಯ್ತು ಹಾಕು.
ಸದ್ಯ ಮರ್ಯಾದೆ ಉಳಿಸೋರಲ್ಲ. ಇರ್ಲಿ, ಬೆಳಿಗ್ಗೆ ಹೋಗಿ ತಪ್ಪಂತ ಒಪ್ಸೋಣ.
ನೋಡು ನೋಡು, ಸಮಯ ಮೀರ್ತಾ ಇದೆ ನೋಡು. ಹಾ ಆಯ್ತು.
ಮುಂದಕ್ಕೆ ಹೋಗ್ತೀನಿ ಎಂದು ಕರಿಬೇಡ. ಹಾ
ಏ ಸದು,
ಏನದು?
ಯಾರು ಭಕ್ತಾದಿಗಳು ಬಂದಾಗ ನಾನು ಕಣ್ಣ ಮುಚ್ಚ ಕೂತಿರ್ಬೇಕು, ತೆರ್ಕೊಂಡ್ ಕೂತಿರ್ಬೇಕು?
ಹಾ ಆಹಾ ಹಾ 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 ತರ್ಕೊಂಡ್ ಕೂತಿರೋ ಬಂದವ್ರು ನಿನ್ ಕಣ್ ಕಿತ್ಬಿಡ್ಲಿ, ಆಮೇಲೆ ನೀನ್ ಶಂಕ ಹೊತ್ಕೊಂಬ ನಾ ಜಾಕೆ ಬರ್ಸ್ಕೊಂಬತ್ತೀನಿ ಡನ್ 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 ಅಂತ. ಹುಷಾರ್, ನಿನ್ ರಾವಣ ಯಾರನ್ನ ಕಿತ್ಕಿತ್ತಾರೋ.
ಅಲ್ವೋ ಕಣ್ಣು ಮುಚ್ಕೊಂಡ್ರೆ ಏನಾದ್ರು ಎಡವಟ್ಟಾಗತ್ತೋ?
ನಾನ್ ಕಣ್ ತೆರ್ದಿರ್ತೀನಲ್ಲ.
ಓ ಆಯ್ತು ಆಯ್ತು, ಮುಚ್ಚದ ಕಣ್ಣು.
ಹಾ ಹಾ
ಹಾ ಆಯ್ತು
ಮುಂದಕ್ಕೆ ಹೋಯ್ತೀನಿ ಎಂದು ಕರಿಬೇಡ.
ಆಯ್ತು. ಏ ಸದು, ಇದೇನೋ ಇದು ಕೈ ಕೊಟ್ಬಿಟ್ಟು ಹಿಂಗ್ ಕುಂಡಿಸ್ಬಿಟ್ಟಲ್ಲೋ?
ಒಳ್ಳೆ ಬೆತ್ತನ್ ಕಂಟ್ಲಲ್ಲಿ ಇಳ್ಕೊಂಡಂಗ ಆಯ್ತಲ್ಲ.
ಹಾ
ಹಾ ಜಪ ಮಾಡಿಕಣ, ಜಪ ಮಾಡೋ.
ಜಪ ಮಾಡ್ಬೇಕು.
ಹಾ ಏನಂತ ಮಾಡ್ತೀನಿ?
ಏನಂತ ಜಪ ಮಾಡ್ಬೇಕು?
ನನ್ನ ಹೆಸರು ಮಾಡು, ಸದಾನಂದ ಭೋಗಂ ಅಂತ.
ಆಯ್ತು ಆಯ್ತಪ್ಪ.
ಹಾ
ಯಾಕೋ ಸಮಯ ಮೀರ್ತಾ ಇದೆ, ಯಾಕೋ ಸಮಯ ಮೀರ್ತಾ ಇದೆ.
ಹಾ ಹಾ
ಸ್ವಲ್ಪ ನೀನು ಜಾಸ್ತಿ ಮಾತಾಡ್ತಾ ಇದೀಯ, ಇರ್ಲಿ. ಈ ಊರ್ ಬಿಟ್ಟು ಮುಂದೂರ್ಗ್ ಹೋಯ್ತೀವಲ್ಲ, ಅಲ್ಲಿ ನಿನಗೈತೆ ಗ್ರಾಚಾರ ನೋಡು.
ಆಯ್ತು. ಹಾ ಆಯ್ತು.
ಅದ್ ಸರಿ.
ಹಾ
ಏಯ್ ಇದೋಡು ಚೆನ್ನಾಗಿ ಹೊಂಚ್ಕೊಂಬಂದವ್ರು ಕಣೋ. ಏನೋ ಇದು ಗೊತ್ತೇನೋ ಇದು?
ಏ ಏನು?
ಭಕ್ತರ ಮನೇಲಿ ಪ್ರಸಾದ ಮಾಡಿ ದಾಹ ಆದ್ರೆ ನೀರ್ ಕುಡಿಯಕ್ಕೆ, ಹೆಚ್ಚು ಕಡಿಮೆ ಆದ್ರೆ ತಗೊಂಡೋಗಕ್ಕೆ.
ಹಾ
ಇರ್ಲಿ ನೋಡು.
ಉಭಯ ಕುಶಲೋಪರಿ ಇದೇನಿದು?
ಆಯ್ತು ಆಯ್ತು, ಉಭಯ ಕುಶಲೋಪರಿ ಇರ್ಲಿ ಇರ್ಲಿ ಅದಿರ್ಲಿ.
ಎಲ್ಲಿಗ ಕೊಡೋದಿದ್ನ?
ಹಾ ಏ ಇನ್ನು ಉಸಿರಾಡ್ತಾ ಇದ್ದೀನಿ, ಇನ್ನು ಉಸಿರಾಡ್ತಾ ಇದ್ದೀನಿ. ಓ ಹಾ ಹಾ, ಇನ್ನು ಬೆಳಿಗ್ಗೆ ಉಪದೇಶ ಮಂತ್ರೋಪದೇಶ ಎಲ್ಲ ಮಾಡ್ಬೇಕು ಇನ್ನುವೇ.
ಇದು ಆಕಾಶದಲ್ಲಿ ಗಗನಯಾನ ಮಾಡುವಾಗ ಕೊಡೋದು. ಆಯ್ತು ಆಯ್ತು, ಸರಿ, ಮುಂದಕ್ಕೆ ಹೋಯ್ತೀನಿ, ಹಿಂದಕ್ಕೆ ಕರಿಬೇಡ.
ಹಾ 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 ನೋಡು, ಆಯ್ತು ಆಯ್ತು, ನೋಡು ನೋಡು, ಬೇಗ ಸಮಯ ಮೀರ್ತಾ ಇದೆ, ಯಾರು ಬಂದಾರೋ ಏನೋ ಅಂತ ನೋಡು ನೋಡು.
ಸಿದ್ದು, ಯಾರೋ ಕಡಲೆಕಾಯಿ ಕೀಳ್ತಾರ, ನಾಲ್ಕು ಚೀಲ ಹಾಕಿ ಬಂದ್ಬಿಡೋಣ.
ಹಾ ಏ ಹೇಳಿಲ್ವೆಲ್ಲ, ಹೋಗೋಣ ಬಿಡಲ್ಲ, ಇಲ್ಲಿ ಊರ್ ಬಿಟ್ಟು ಮುಂದೂರ್ಗೆ ಹೋಗ್ತೀವಲ್ಲ ಅವಾಗ.
ಓ ಬೆಳಗ್ಗೆ ಹೋಗೋಣ ಅಲ್ವಾ?
ಹಾ
ಸಿದ್ದು, ಇಲ್ಲಾರ ಕೋಳಿ ಪಕ್ಕ ಕರೀತಾರ, ಸಾರಿಗೆಲ್ಲ ವ್ಯವಸ್ಥೆ ಆಗಿದೆ, ಹೋಗ್ಬಿಡೋಣ.
ಹಾ ಏ ನೀನೆಲ್ಲ ಬರೀ ಬಾಯಲ್ಲಿ ನೀರ್ ಬರೋ ಮಾತಾಡ್ತೀಯಲ್ಲ, ಯಾರು ಭಕ್ತಾದಿಗಳು ಬರ್ಲಿ ಕಣೋ, ಆಮೇಲೆ ಹೋಗೋಣ.
ಆಮೇಲೆ ಹೋಗೋಣ.
ನನಗೆ ಬೇರೆ ಸುಸ್ತಾಯ್ತಾ ಇದೆ, ಎಳ್ಳೀರ್ ಗಿಳ್ಳೀರ್ ತಂದ್ಕೊಡ್ಲಿಲ್ಲ ಮಾಡ್ಲಿಲ್ಲ.
ಸಿದ್ದು, ಯಾರೋ ಬೋಂಡ ಕರೀತಾರ, ಅರ್ಧಂಬರ್ಧ ಬೆಂದವೆಲ್ಲ ನಾಲ್ಕು ಹಾಕೊಂಡ್ಬಿಡೋಣ.
ಓ ಆಗ ನೀನೇ ತಿನ್ಕೊಂಬಿಡಪ್ಪ, ನನಗನ್ಕೋ ಬೇಡ. ನೋಡಲ್ಲ ಅಲ್ಲೇನೋ ಶಬ್ದ ಆಯ್ತಾ ಇದೆ. ಏನು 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 ಯಾರು ಹೆಣ್ಮಕ್ಳ, ದೊಡ್ಡವರು ಚಿಕ್ಕವರು?
ಯಾರೋ ಬರ್ತಾವ್ರೆ ಹೆಣ್ಮಕ್ಳು. ಹಾ, ಯಾರಾದ್ರೂ ನಿಂಗೇನು, ಯಾರಾದ್ರೂ
ದೊಡ್ಡವರಾದ್ರೆ ಏನಂತ ಆಶೀರ್ವಾದ ಮಾಡ್ಲಿ, ಚಿಕ್ಕವರಾದ್ರೆ, ವಯಸ್ಸಾದವರಾದ್ರೆ?
ಸುಪುತ್ರ ಪ್ರಾಪ್ತಿರಸ್ತಾನೋ, ಚಿರಂಜೀವಿ ಪ್ರಾಪ್ತಿರಸ್ತಾನೋ, ಯಮಲೋಕ ಪ್ರಾಪ್ತಿರಸ್ತಾನೋ. ನಾನು ಅರ್ಥ ಮಾಡ್ಬೇಕು. ತಾಯಿ, ನೀವು ಬಂದು ಸ್ಯಾನೆ ಹೊತ್ತಾಯ್ತು ಅಂತ ಕಾಣ್ತದೆ.
ಸ್ವಾಮಿ. ಹ್ಞೂ ಸ್ವಾಮಿ.
ನಮ್ಮ ಗುರುಗಳು ನೆನೆ ದಿನ ತಪಸ್ಸಿ ಕೂತವ್ರು, ಇನ್ನೂ ಬಹಿರ್ಮುಖರಾಗೋದು ಎಷ್ಟೊತ್ತಾಗುತ್ತೆ ಏನೋ, ಎದುರಿಸ್ಬಿಡ್ಲಾ?
ಬೇಡಿ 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 ಬ್ಯಾಡಿ ಸ್ವಾಮಿ, ತಪಸ್ಸಂದ್ರೆ ಸಾಮಾನ್ಯವೇ?
ಹಾ ಹಾ
ಮೂರ್ ದಿವಸ ಉಪವಾಸ ಇರ್ಬೈದು, ಆದ್ರೆ ಮೂರುಗಳಿಗೆ ತಪಸ್ ಮಾಡೋದು ಬಹು ಕಷ್ಟವಂತೆ ಸ್ವಾಮಿ.
ಪರವಾಗಿಲ್ವೇ, ಸ್ವಲ್ಪ ತಿಳ್ಕೊಂಡಿದ್ಯಾ. ನಮ್ ಗುರುಗಳು ಮೂರ್ ದಿವಸ ಏನೋ ಮೂವತ್ತು ದಿವಸ ಬೇಕಾದ್ರೂ ತಪಸ್ ಮಾಡ್ತಾರೆ, ಮುನ್ನೂರು ದಿವಸ ಬೇಕಾದ್ರೂ ಉಪವಾಸ ಇರ್ತಾರೆ ಅಂತ ಮಹನೀಯರು ಗೊತ್ತಾ?
ಹೇಳ್ದೇನೆ ಮಲ್ಲವ್ವ, ಗುರುಗಳು ಮೈಮೇನಾ?
ಮಹನೀಯರೇ ಮಹನೀಯರೇ, ನಿಮ್ ಗುರುಗಳು ನಿನ್ನೆಯಿಂದ ಕೂತ್ಕೊಂಡು ಹೀಗೇ ತಪಸ್ ಮಾಡ್ತಿದ್ದಾರೆ ಅಂತೀರಲ್ಲ, ಯಾರಿಂದ ಆದತ್ತು, ಏನ್ ಕತೆ?
ಹಾ, ನಮ್ ಗುರುಗಳು ಏಕೋ ಪ್ರಕಾರವಾಗಿ ಆ ಕೇವಲ ಹಾಲು ಹಣ್ಣನ್ನು ಸೇವಿಸುತ್ತಾ ಇಪ್ಪತ್ತೊಂದು ದಿನಗಳ ಕಾಲ ಉಪವಾಸವನ್ನ ಮಾಡಿ.
ರಾಯಂದ್ರ, ನೀವು ಬಂದು ಶಾನೆ ಹೊತ್ತಾಯ್ತು ಅಂತ ಕಾಣ್ತದೆ.
ಸ್ವಾಮಿ. ಹ್ಞೂ ಸ್ವಾಮಿ.
ನಮ್ಮ ಗುರುಗಳು ನೆನೆ ದಿವಸ ತಪಸ್ಸಿಗೆ ಕೂತವ್ರು.
ಹಂಗ ಸ್ವಾಮಿ?
ಹಾ, ಇನ್ನು ಬಹಿರ್ಮುಖರಾಗದು ಎಷ್ಟೊತ್ತಾಗುತ್ತೆ ಏನೋ, ಎಬ್ಬಿಸ್ಬಿಡ್ಲಾ?
ಬ್ಯಾಡಿ ಸ್ವಾಮಿ ಬ್ಯಾಡಿ, ತಪಸ್ಸಿಂದ ಸಾಮಾನ್ಯವೇ ಮೂರು ದಿವಸ ಉಪವಾಸ ಇರ್ಬೋದು, ಆದ್ರೆ ಮೂರುಗಳಿಗೆ ತಪಸ್ ಮಾಡೋದು ಬಹು ಕಷ್ಟವಂತ ಸ್ವಾಮಿ.
ಹಾ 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 ನಮ್ಮ ಗುರುಗಳು ಮೈ ಮೈ ಇನ್ನೂ ಏನ್ ತಿಳ್ಕೊಂಡಿದೀಯಾ?
ಹ
ಮೂವತ್ತು ದಿವಸ ಬೇಕಾದ್ರೂ ಹೀಗೆ ತಪಸ್ ಮಾಡ್ತಾರೆ, ಮುನ್ನೂರು ದಿವಸ ಬೇಕಾದ್ರೂ ಹೀಗೆ ಉಪವಾಸ ಇರ್ತಾರೆ ಗೊತ್ತಾ ಅಂತ ಮಹನೀಯರು.
ಹ ಕೇಳ್ದೇನೆ ಮಲ್ಲವ್ವ ಗುರುಗಳು ಮೈಮೇನ.
ಮಹನೀಯರೇ ಮಹನೀಯರೇ, ನಿನ್ನೆಯಿಂದ ಈ ತಪಸ್ಸು ಕೂತಿದಾರಂತಲ್ಲ, ಯಾರಿಂದ ಏನಾದತ್ತು?
ನಮ್ಮ ಗುರುಗಳು ಅಷ್ಟೇ ಅಲ್ಲ, ಏಕೋ ಪ್ರಕಾರವಾಗಿ ಕೇವಲ ಹಾಲನ್ನು ಸೇವಿಸುತ್ತಾ ಉಪವಾಸದ ಮೂಲಕ ಸಿದ್ಧಿಯನ್ನು ಪಡೆದು ಸಿದ್ಧರಾಗಿ ಬಂದಿದ್ದಾರೆ. ಜ್ಞಾನ ಮಾರ್ಗವನ್ನು ಕಂಡುಕೊಂಡಿದ್ದಾರೆ, ಭಕ್ತಿ ಮಾರ್ಗವನ್ನು ಕಂಡುಕೊಂಡಿದ್ದಾರೆ. ಪ್ರಸಾದಕ್ಕೆ ಕಡೆ ಪಕ್ಷ ಏನು ಸಿಗ್ಲಿಲ್ಲ ಅಂತಂದ್ರೆ ಹೆಂಡವನ್ನೇ ಪ್ರಸಾದವನ್ನಾಗಿ ಸ್ವೀಕಾರ ಮಾಡ್ಬಿಡ್ತಾರೆ ಗೊತ್ತಾ ಅಂತ ಮಹನೀಯರು. ನೋಡಿ ಅವ್ರ ಮುಖದಲ್ಲೇ ವರ್ಚಸ್ನ ಈ ನಿಟ್ಟಿನಲ್ಲಿ ಯಾರಿಗಾದ್ರೂ ಆಯ್ತನ? ಇಲ್ಲಿರೋ ಮಾವಿನ ಹಣ್ಣು ಎಳ್ನೀರು ಎಲ್ಲ ಒಂದೋ ಕುಡ್ದಾಕ್ಬಿಡ್ತಾರೆ ಗೊತ್ತಾ?
ಸ್ವಾಮಿ, ನಿಮ್ ಗುರುಗಳು ಮುಖ ನೋಡಿದ್ರೆ ಯಾಕೋ ಒಂಥರ ಹೊಸ್ತದನಗಂತ ಕಾಣ್ತದಲ್ಲ.
ಹಾ ಹಾ ಓ ಅದ ನಮ್ಮ ಗುರುಗಳು ಯಾವುದೋ ಲಿಂಗ ಲೀಲಾ ವಿನೋದದಲ್ಲಿ ತಲ್ಲೀನರಾಗಿ ಅಗೋಚರವಾದ ಶಕ್ತಿಯ ಜೊತೆ ಸರ್ಸಿ ಸಂಭಾಷಣೆ ಮಾಡ್ತಾ ಇದ್ದಾರೆ.
ಹ ಹ
ಅದು ನಮ್ಮಂತ ನಿಮ್ಮಂತ ಪಾಮರಿಗೆಲ್ಲ ತಿಳಿಯೋದಿಲ್ಲ. ಸುಂದರಮ್ಮ ಗುರುಗಳೇ, ಆಕೆ ಈ ಹುಡುಗಿಗೆ ಶಾಪನ.
ಸದಾನಂದ ಭೋಗಂ
ಬಿಳಿ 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 ಹಗಬಿಳಿ ಬಿಳಿ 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 ಗುರುಗಳು ಬೈರ್ಮುಖರಾದ್ರು.
ಸದಾನಂದ ಭೋಗಂ
ಬಿಳಿ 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 ಬಿಳಿ.
ಸದಾನಂದ ಭೋಗಂ. ಸುಪುತ್ರ ಪ್ರಾಪ್ತಿರಸ್ತು. ಈ ವರ್ಷದಲ್ಲಿಯೇ ನಿಮ್ಮಿಬ್ಬರಿಗೂ ಎರಡೆರಡು ಗಂಡು ಮಕ್ಕಳಾಗಲಿ.
ಆ ಎಷ್ಟು ಪುಣ್ಯ ಮಾಡಿ ನಮ್ಮ ಗುರು ಸನ್ನಿಧಿಗೆ ಬಂದಿದ್ದೀರಿ. ಈ ನಿಟ್ಟಿನಲ್ಲಿ ಇಂಥ ಆಶೀರ್ವಾದ ಯಾರಿಗೂ ಆಗೇ ಇರಲಿಲ್ಲ. ಯಾರೋ ಬರ್ತಿದ್ದಂಗೆ ಬಿಸಿ ಬಿಸಿ ಒಬ್ಬಟ್ಟೆಲ್ಲ ಕೊಟ್ರು, ಅವ್ರಿಗೂ ಇಂಥ ಆಶೀರ್ವಾದ ಆಗೈತಲ್ಲ ನೋಡಿದ್ರ?
ಸ್ವಾಮಿ, ನಿಮ್ ಗುರುಗಳು ಪವಾಡನು ಮಾಡ್ತಾರ?
ಆ ಪವಾಡ ಪವಾಡ ಅನ್ನೋ ಪದ ಹುಟ್ಟಿದ್ದೇ ನಮ್ಮ ಗುರುಗಳಿಂದ. ನಮ್ಮ ಗುರುಗಳು ಹಂಗೆ ಮುಂದೆ ಮಾಡ್ತಾರೆ, ಮುಂದೆ ಹಂಗೆ ಮಾಡ್ತಾರೆ, ಆಕಾಶ ಭೂಮಿ ಮಾಡ್ತಾರೆ, ಭೂಮಿ ಆಕಾಶ ಮಾಡ್ತಾರೆ, ನಾಯಿ ನರಿ ಮಾಡ್ತಾರೆ, ನರಿ ನಾಯಿ ಮಾಡ್ತಾರೆ, ಕಾಗೆ ಗೂಬೆ ಮಾಡ್ತಾರೆ, ಗೂಬೆ ಕಾಗೆ ಮಾಡ್ತಾರೆ, ನಿನ್ನ ಅವಳು ಮಾಡ್ತಾರೆ, ಅವಳು ನಿನ್ನ ಮಾಡ್ತಾರೆ, ಏನನ್ಬೇಕು ಎಲ್ಲ ಮಾಡಕ್ ಕೊಡ್ತಾರೆ ಗೊತ್ತಾ?
ಹಂಗಾರೆ ನಿಮ್ ಗುರುಗಳು ಮಾತು ಸುಳ್ಳಾಗಕ್ಕಿಲ್ಲ ಅನ್ನಿ?
ಆ ಅಯ್ಯೋ, ನಮ್ ಗುರುಗಳ ಬಾಯಲ್ಲಿ ಸುಳ್ಳೆ ಹೇಳ್ಬೇಕು ಅಂದ್ರೆ ಇಲ್ಲಿ ಕುಳಿತಿರೋ ಎಲ್ಲಾ ಭಕ್ತಾದಿಗಳ ಹಣೆ ಬರಹವನ್ನು ಅಳಿಸಿ ಬೇರೆ ಹಣೆ ಬರಹವನ್ನು ಬರೆಯೋ ಬ್ರಹ್ಮ ಇದ್ದಾಗ ಬ್ರಹ್ಮ ಬಾಯಿ ಬರೋ ಹೊರಟು ಮತ್ತೆ ವೇದವಾಕ್ಯ ಇದ್ದಂಗೆ ಹೆಂಗ ಹೆಂಗೆ ಮಾತಾಡ್ತಿಲ್ಲ. ಹಾಕಿ ನೋಡಿ ಶಾಪನ.
ಹಂಗಲ್ಲ ಸ್ವಾಮಿ, ನೀವು ಈಗ ನಿಮ್ ಗುರುಗಳು ಹೇಳಿದ್ರಲ್ಲ, ಈಗ ಇಷ್ಟೊಂತರ ಹೇಳ್ತಿಲ್ಲ ನಿಮ್ ಗುರುಗಳು ಮೈಮೇನ, ಹಂಗಾರೆ ನಿಮ್ಮ ಸುಳ್ಳಾಗಕ್ಕಿಲ್ವೋ?
ಹಂಗೋಲ ಹಿಂಗೋಲ, ಗುರು ಸನ್ನಿಧಿ ಗುರು ಸನ್ನಿಧಿ. ಹಾ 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 ನನ್ ನನ್ನ ಬಾಯಲ್ಲಿ ಸುಳ್ಳೆ ನನ್ ಬುಡಕ್ಕೆ ಬಂತಲ್ಲ. ಅಲ್ಲ, ಪ್ರತಿಶಸ್ತ್ರ ವಿನ್ಯಸ್ತ್ರ ಶಿಲಾಸ್ತಂಭ ಈ ಜಂಗಮ ಪಿಂಡ. ಆ ಗಗನ ಸೋಮನ ದಾರಿಯಲ್ಲಿ ನದ್ವಿಗಾರ ಇದ್ರು, ಈ ನದ್ವಿಗಾರರು ಆ ಭುವನಂಗ ಇದ್ರು. ಈ ದಾರಿ ಬಂದ್ರೆ ಜಗದ್ಗುರು ಬಾಯಲ್ಲಿ ಸುಳ್ಳು ಬರಕ್ಕೆಲ್ಲ ಬಿಡಮ್ಮ. ನಾನು ಹಿಮಾಲಯದಲ್ಲಿ ತಪಸ್ ಮಾಡಿರೋದು, ನಮ್ಮ ಗುರುಗಳೆಲ್ಲ ಸಾಮುದ್ರಿಕ ಬಿಡ್ತಾ ತರ್ಕದ ನಿಂತು ತಪಸ್ ಮಾಡಿರೋದು. ಹೆಂಗ ನಂಗೆ ಮಾತಾಡ್ತಿಲ್ಲ. ಹಾಕಿ ನೋಡಿ ಶಾಪನ ಗುರುಗಳೇ, ಹಾಕಿ ಶಾಪನ, ಇಲ್ಲ ನಂಗಾರ ಅವಕಾಶ ಕೊಡಿ.
ಹಂಗಲ್ಲ ಸ್ವಾಮಿ,
ಅಂಗೋಲ ಇಂಗೋಲ ಗುರುಸನ್ನಿಧಿ ಗುರುಸನ್ನಿಧಿ.
ನಿಮ್ ಗುರುಗಳು ಈಗ ತಾನೇ ಆಶೀರ್ವಾದ ಮಾಡಿದ್ರು.
ಏನಂತಾರ?
ನಿಮ್ಮಿಬ್ಬರಿಗೂ ಈ ವರ್ಷದಾಗೆ ಎರಡೆರಡು ಗಂಡು ಮಕ್ಕಳಾತವೆ ಅಂತ.
ಆಗ್ಲೇ ನಿಮ್ಮ ಅಪ್ಪನ ಮನೆ ಗಂಟೋಗಿದ್ದು.
ಆದ್ರೆ ನಂಗೆ ಹೊಸ ಸಂದೇಹ ಸ್ವಾಮಿ, ನಮ್ಮ ಯಜಮಾನ್ರು ತೀರ್ಕೊಂಡಾಗ ನಾಲ್ಕು.
ಏನು?
ವಾತಾವರಣ ವಾತಾವರಣ.
ಪವಿತ್ರವಾದ ಲಾಂಛನವನ್ನು ಧರಿಸಿ ನಮ್ಮಂತ ಮುಗ್ಧ ಹೆಣ್ಣು ಮಕ್ಕಳಿಗೆ ಮೋಸ ಮಾಡುತ್ತಿರುವ ಮಾಯಾವಿಗಳು.
ಅಣ್ಣ, ಈ ಮಾಯಾವಿ ದುಷ್ಕರ್ಮಿಗಳು ಪವಿತ್ರವಾದ ಲಾಂಛನವನ್ನು ಧರಿಸಿ ಕಾವಿಯನ್ನು ತೊಟ್ಟು ಸನ್ಯಾಸ ದೀಕ್ಷೆಗೆ ಅಪಮಾನ ಮಾಡಿರುವುದಲ್ಲದೆ ಮಹಿಳೆಯರಿಗೇನು ಇಡೀ ಮಾನವ ಕುಲಕ್ಕೆ ದ್ರೋಹ ಬಗೆತಕ್ಕ ಶಾಸ್ತಿ ಆಗಲೇಬೇಕು ಅಣ್ಣ.
ಶಾಂತರಾಗು ಶಂಕರ, ಶಾಂತರಾಗು ಶಂಕರ. ಶಂಕರ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ವಿನಯ ವಾಕ್ಯದಿಂದ ಪುಣ್ಯವು ಲಭಿಸುವುದು, ಕಠಿಣ ವಾಕ್ಯದಿಂದ ಪಾಪವು ಘಟಿಸುವುದು. ಆದ್ದರಿಂದ ಪುಣ್ಯವನ್ನು ಗಳಿಸುವರು ನಾವೇ, ಪಾಪವನ್ನ ಆರ್ಜಿಸುವರು ನಾವೇ. ಶಂಕರ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ. ಆದ್ದರಿಂದ ತನಗೆ ಮುನಿವರಿಗೆ ಮುನಿಯಲೇದೆಯ, ತನಗೆ ಮುನಿವರಿಗೆ ಮುನಿಯಲೇದೆಯ, ತನಗಾದೊಡೇನು ತನವರಿಗಾನು ಬೇಡು, ತನಗಾದೊಡೇನು ತನವರಿಗಾನು ಬೇಡು, ತನಗೆ ಮುನಿವರಿಗೆ ಮುನಿಯಲೇದೆಯ. ತನುವಿನ ಕೋಪ ಕರ್ಮಾಂಗಿಯ ತನಗೇಡು, ತನುವಿನ ಕೋಪ ಕರ್ಮಾಂಗಿಯ ತನಗೇಡು, ಮನದೊಳಗಣ ಕೋಪ ಕರ್ಣರೊಂಗಿನ ಕೇಡು, ಮನದೊಳಗಣ.
ಹೋಗಿ ಸದಾನಂದ ಇವನ್ ತುಂಬಿಟ್ಟಿದ್ದಾನೆ ನೋಡ್ರಿ. ಎಲ್ಲ ಇವನಿಂದ ಸ್ವಾಮಿ ಆಗಿದ್ದು ಕೇಳಿ.
ಸ್ವಾಮಿ, ಉದರ ನಿಮಿತ್ತ.
ಬಹುಕೃತ ವೇಷಂ ಅಂತ ಉದರ ಪೋಷಣೆಗೋಸ್ಕರ ನಾನಾ ರೀತಿ ವೇಷಧಾರಿಗಳಾಗಿ ಜೀವನ ಸಾಗಿಸ್ತಾ ಇದ್ದೀವಿ ಸ್ವಾಮಿ. ನಿಮ್ಮ ವಚನಗಳಿಂದ, ನಿಮ್ಮ ಉಪದೇಶದಿಂದ ತಿಳುವಳಿಕೆ ಜ್ಞಾನವನ್ನು ಒಳಗೊಂಡಂತಹ ಈ ಮುಗ್ಧ ಜನ ಜನರನ್ನ ಮರಳು ಮಾಡೋದು ಹೇಗೆ ಅಂತ ಗೊತ್ತಾಗದೆ ಕಾವಿದಾರಿಗಳಾದ್ರೆ ಸ್ವಾಮೀಜಿ ವೇಷಗಳನ್ನು ಹಾಕೊಂಡು ಬಂದ್ರೆ ಸಕಲರನ್ನೂ ಸಹ ಮರಳು ಮಾಡಿ ಹಣ ಸಂಪಾದನೆ ಮಾಡ್ಬೋದು ಅಂತ ಈ ರೀತಿ ವೇಷಧಾರಿಗಳಾಗಿ ಬಂದ್ವಿ ಸ್ವಾಮಿ.
ಅಯ್ಯಯ್ಯ, ಪರಮಾತ್ಮನ ಕೃಪೆಯಿಂದ ಲಭ್ಯವಾಗಿರುವ ಈ ಮಾನವ ಜನ್ಮವನ್ನ ಹೀಗೆ ನಿರರ್ಥಕಗೊಳಿಸಿಕೊಳ್ಳುವುದೇ? ಆಸೆ, ಆಮಿಷ, ಮೋಸಗಳೆಂಬ ಜಾಲಗಳಿಗೆ ಸಿಲುಕಿ ಈ ನಿಮ್ಮ ಮಾನವತ್ವವನ್ನೇ ವಿನಾಶ ಮಾಡಿಕೊಳ್ಳುವುದೇ? ಲಾಂಛನವನ್ನು ಧರಿಸಿ ಈ ಲಾಂಛನಕ್ಕೆ ತಕ್ಕ ಆಚರಣೆಗಳಿಲ್ಲದೆ ಈ ರೀತಿ ಆಚಾರ ಭ್ರಷ್ಟರಾಗುವುದೇ? ನೀವುಗಳೇ ನೀವುಗಳೇ ಈ ರೀತಿ ಆಚಾರ ಭ್ರಷ್ಟರಾದರೆ ಇದು ಸಮಾಜದ ಮೇಲಾಗುವ ದುಷ್ಪರಿಣಾಮ ಏನೆಂದು ಬಲ್ಲಿರ? ಇನ್ನು ಮುಂದೆಯಾದರೂ ಇಂತಹ ಹೀನ ಕೃತ್ಯವನ್ನು ಬಿಟ್ಟು ಚಿತ್ತಶುದ್ಧಿಯಿಂದ ಆ ಪರಮಾತ್ಮವನ್ನು ನಂಬಿಕೊಂಡು ಒಂದಿಲ್ಲೊಂದು ಕಾಯಕವನ್ನು ಮಾಡಿಕೊಂಡು ನಿಮ್ಮಗಳ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳಿ.
ಆಯ್ತು ಸ್ವಾಮಿ, ನಿಮ್ಮ ಉಪದೇಶದಿಂದ ನಮಗೆ ಜ್ಞಾನೋದಯವಾಯಿತು. ತಾವು ತಿಳಿಸಿದಂತೆ ಇನ್ನು ಮುಂದೆ ನಮ್ಮ ತನುಮನಗಳನ್ನು ಅರ್ಪಿಸಿ ಕೃತಾರ್ಥರಾಗುತ್ತೇವೆ. ನಮ್ಮನ್ನು ಕೃಪೆ ಇಟ್ಟು ಕಾಪಾಡಿ ಸ್ವಾಮಿ.
ಪರಮಾತ್ಮನು ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿ.
ಜಯ ಜಯ ಬಸವೇಶ್ವರ, ಜಯ ಜಯ ಬಸವೇಶ್ವರ, ಜಯ ಜಯ ಬಸವೇಶ್ವರ.
ಅಂದ್ರೆ ನಮ್ಮ ತಿಂಡಿ ತಿಂದಿ ತಿಂಡಿ ತಿಂಡಿ ತಿಂದವ್ರಿಗೂ ಗೊತ್ತಾಗತ್ತೆ.
ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನೊಡತಿ ನನ್ನ ಒಡತಿ. ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು. ಎದೆಗೆ ಔಚಿನ ಕಾಯುವೆ ನಿನ್ನನು.